ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ ಸುದ್ದಿ ಸರ್ಕಲ್. ಉತ್ತರ ಪ್ರದೇಶದಲ್ಲಿ ದಕ್ಷತೆಗೆ ಅವಕಾಶ ಇಲ್ಲ. ದಕ್ಷತೆಯಿಂದ ನೀವು ಕೆಲಸ ಮಾಡಿದ್ರೆ, ಜನಸ್ನೇಹಿಯಾಗಿ ಕೆಲಸ ಮಾಡಿದ್ರೆ, ಜನಪರ ಕೆಲಸ ಮಾಡಿದ್ರೆ ನಿಮ್ಮನ್ನ ಶಿಕ್ಷಿಸಲಾಗುವುದು, ದಂಡಿಸಲಾಗುವುದು. ಅಂತಹದೊಂದು ಉದಾಹರಣೆ ಉತ್ತರ ಪ್ರದೇಶದಲ್ಲಿ ನಡೆದಿದೆ. ಎಪ್ಪತ್ತೈದು ವರ್ಷಗಳಿಂದ ನೀರೇ ಪಡೆಯದಂತಹ ಒಂದು ಗ್ರಾಮಕ್ಕೆ ಅಲ್ಲಿಗೆ ಹೊಸದಾಗಿ ಹೋದಂತಹ ಡಿ ಸಿ, ಅಲ್ಲಿ ಏನು ಡಿ ಎಂ ಅಂತ ಕರೀತಾರೆ, ಅವರು ನಲ್ಲಿ ಕನೆಕ್ಷನ್ ಕೊಟ್ಟರು. ನೀರು ಬಂದ ಖುಷಿಯಲ್ಲಿ ಜನ ತೇಲಾಡ್ತಿದ್ರೆ ಸ್ಥಳೀಯ ಎಂ ಎಲ್ ಎ ಬಂದು ಆ ನಲ್ಲಿಗಳನ್ನೆಲ್ಲ ಮುರಿದು ಹಾಕಿ ಇಲ್ಲಿಗೆ ನೀರು ಬರಬಾರ್ದು. ಪ್ಲಸ್ ಮುಖ್ಯಮಂತ್ರಿಗೆ ಮಾತಾಡಿ ಆ ಡಿ ಸಿಯನ್ನ ಟ್ರಾನ್ಸ್ಫರ್ ಮಾಡಿ ಬಿಸಾಕಿದ್ದಾರೆ. ಇಲ್ಲಿ ಇರಲೇಬಾರ್ದು ಈ ಡಿ ಸಿ, ಈ ಡಿ ಎಂ ಅಂತ. ಸೊ ಏನಿದು ಘಟನೆ, ಎಲ್ಲಿ ನಡೀತು, ಎಕ್ಸಾಕ್ಟ್ ಆಗಿ ಏನೇನಾಯ್ತು ಎಲ್ಲವನ್ನು ವಿವರಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಸೊ ನಿಮ್ಗೆ ಗೊತ್ತಿರೋ ಹಾಗೆ ಈ ಮನುವಾದಿಗಳು, ಮೂಲಭೂತವಾದಿಗಳ ತಂತ್ರ ಏನಿರುತ್ತೆ ಅಂದ್ರೆ ಜನರನ್ನ ಅಲ್ಲೇ ಇಟ್ಟಿರಬೇಕು, ಬಡತನದಲ್ಲೇ ಇಟ್ಟಿರಬೇಕು. ಐದು ಕೆ ಜಿ ಅಕ್ಕಿ ನಾವು ಕೊಡ್ತೀವಲ್ಲ, ಅದರಲ್ಲೇ ಅವರು ಉಸಿರು ಉಳಿಸ್ಕೊಂಡಿರ್ಬೇಕೆ ಹೊರತು ಶಕ್ತಿಯುತವಾಗಿ ಅವರು ಸಂಪಾದನೆ ಮಾಡಿಕೊಂಡು ಅವರೊಂದು ನೆಕ್ಸ್ಟ್ ಮಟ್ಟಕ್ಕೆ ಹೋಗಬಾರ್ದು. ಹೋದ್ರೆ ನಮ್ಮ ಮಾತು ಕೇಳಲ್ಲ. ಅದೇ ಇವರ ವರ್ಣ ವ್ಯವಸ್ಥೆ, ಅದೇ ಹಿಂದುತ್ವ ಸಿಸ್ಟಮ್, ಅದೇ ಜಾತಿ ವ್ಯವಸ್ಥೆ. ಯಾವುದೇ ಕಾರಣಕ್ಕೂ ಸಹ ಬಡವರು, ಹಿಂದುಳಿದವರು, ದಲಿತರು ಎಲ್ಲಿದ್ದರೂ ಅಲ್ಲೇ ಇರಬೇಕು, ಎಷ್ಟು ಶತಮಾನ ಆದರೂ ಸರಿ. ಅಂಥದೇ ಒಂದು ಕ್ಷೇತ್ರ ಮಿರ್ಜಾಪುರ ಜಿಲ್ಲೆ, ಉತ್ತರ ಪ್ರದೇಶದ ಮಿರ್ಜಾಪುರ ಜಿಲ್ಲೆಯ ಚನ್ಬೆ ಅಂತ ವಿಧಾನಸಭಾ ಕ್ಷೇತ್ರ. ಅದರಲ್ಲಿ ಬರುವಂತಹ ಒಂದು ಗ್ರಾಮ ಲಹುಯ ಗ್ರಾಮ ಅಂತ. ಆ ಗ್ರಾಮಕ್ಕೆ ಕಳೆದ ಎಪ್ಪತ್ತೈದು ವರ್ಷಗಳಿಂದ ಕುಡಿಯುವ ನೀರಿನ ಸಂಪರ್ಕ ಕೊಟ್ಟಿರಲಿಲ್ಲ. ಅಲ್ಲಿನ ಜನ ಇವತ್ತಿಗೂ ಸಹ ಬಾವಿ ನೀರು, ಕೆರೆ ನೀರು, ಎಲ್ಲೆಲ್ಲೋ ದೂರದಿಂದ ನೀರು, ಸಾಧ್ಯತೆ ಇರುವವರಿಗೆ ಫಿಲ್ಟರ್ ವಾಟರ್ಗಳನ್ನ ಸಿಟಿ ಕಡೆಯಿಂದ ತರಿಸ್ಕೊಳ್ಳೋದು ಅಥವಾ ಅಲ್ಲಿಗೆ ಬಂದವರ ಹತ್ರ ಖರೀದಿ ಮಾಡೋದು, ಈ ರೀತಿ ಜೀವನ ಸಾಗಿಸ್ಕೊಂಡು ಹೋಗ್ತಿದ್ರು. ಅವರನ್ನು ಅಲ್ಲೇ ಇಟ್ಟಿರಬೇಕು ಅನ್ನೋದು ಅಲ್ಲಿನ ವ್ಯವಸ್ಥೆಯ ಇಚ್ಛೆ. ಆದರೆ ಅಲ್ಲಿಗೆ ಹೊಸದಾಗಿ ಒಬ್ಬರು ಡಿ ಸಿ ಬರ್ತಾರೆ, ಡಿ ಎಂ ಅಂತ ಉತ್ತರ ಪ್ರದೇಶದಲ್ಲಿ ಕರೀತಾರೆ, ಇಲ್ಲಿ ನಾವು ಡಿ ಸಿ ಅಂತ ಕರಿತೀವಿ. ಅವರು ಬರ್ತಾರೆ, ದಿವ್ಯಾ ಮಿತ್ತಲ್ ಅಂತ. ಅವರಿಗೆ ಇವರು ಒಂದು ಮನವಿಯನ್ನು ಸಲ್ಲಿಸ್ತಾರೆ. ಊರ ಊರಿನವರೆಲ್ಲ ಸೇರ್ಕೊಂಡು ಮನವಿ ಸಲ್ಲಿಸ್ತಾರೆ. ಮೇಡಮ್, ಎಪ್ಪತ್ತೈದು ವರ್ಷದಿಂದ ನಮಗೆ ನೀರು ಬಂದಿಲ್ಲ, ಕುಡಿಯೋ ನೀರಿಗೆ ಹಾಹಾಕಾರ ಇದೆ, ಅಲ್ಲಿ ಬಾವಿ, ಕೆರೆ, ಕಾಲುವೆ ಯಾವ್ಯಾವುದೋ ನೀರು ಕುಡಿತಾ ಇದ್ದೀವಿ, ರೋಗಗಳು ಬರ್ತಾ ಇದೆ ನಮಗೆ, ದಯವಿಟ್ಟು ನಮಗೆ ನೀರಿನ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿಕೊಡಿ, ಒಂದು ಸಂಪರ್ಕ ಕಲ್ಸ್ಕೊಡಿ, ಒಂದು ಸಾಕು ಇಡೀ ಹಳ್ಳಿಗೆ ನಾವು ಬದುಕೊಳ್ತೀವಿ ಅನ್ನುವಂತಹ ಮನವಿಯನ್ನ ಸಲ್ಲಿಸ್ತಾರೆ. ಜೊತೆಗೆ ಹೇಳ್ತಾರೆ, ಇಲ್ಲಿಯವರೆಗೆ ಇಲ್ಲಿಯವರೆಗೆ ಎಪ್ಪತ್ತೈದು ವರ್ಷಗಳಿಂದ ಬಂದಂತಹ ಪ್ರತಿಯೊಬ್ಬ ಎಂ ಎಲ್ ಎ, ಮುಖ್ಯಮಂತ್ರಿ, ಇನ್ಕ್ಲೂಡಿಂಗ್ ಪ್ರಧಾನಿ ನರೇಂದ್ರ ಮೋದಿ ಅವ್ರಿಗೂ ಪತ್ರ ಬರೆದಿದ್ದೀವಿ, ಆದರೂ ಇಲ್ಲಿಯವರೆಗೆ ನಮಗೆ ಕುಡಿಯುವ ನೀರಿನ ವ್ಯವಸ್ಥೆ ಆಗೇ ಇಲ್ಲ, ನಲ್ಲಿ ಸಂಪರ್ಕ ಕೊಟ್ಟೇ ಇಲ್ಲ, ನರಳ್ತಾ ಇದ್ದೀವಿ, ದಯವಿಟ್ಟು ನಮಗೆ ಒಂದು ಅವಕಾಶ ಮಾಡಿಕೊಡಿ, ಒಂದು ವ್ಯವಸ್ಥೆ ಮಾಡಿಕೊಡಿ ಅಂತ ರಿಕ್ವೆಸ್ಟ್ ಮೇಲೆ ರಿಕ್ವೆಸ್ಟ್ ಮಾಡ್ಕೊಳ್ತಾರೆ.
ಅದಕ್ಕೆ ಸ್ಪಂದಿಸಿರುವಂತಹ ಡಿ ಸಿ ಅಥವಾ ಡಿ ಎಂ ದಿವ್ಯಾ ಮಿತ್ತಲ್ ಅವ್ರ ಜವಾಬ್ದಾರಿ ಅದೇ ಅಲ್ವಾ, ಜನರ ಸಂಕಷ್ಟಗಳಿಗೆ ಸ್ಪಂದಿಸೋದು. ಹತ್ತಿರದಲ್ಲಿ ಇದ್ದಂತಹ ಮೇನ್ ಪೈಪ್ಲೈನ್ ಇಂದ ಈ ಹಳ್ಳಿಗೆ ಒಂದು ಸಂಪರ್ಕವನ್ನು ಕಲ್ಪಿಸ್ತಾರೆ, ಒಂದು ನಲ್ಲಿಯನ್ನ ಕೊಡ್ತಾರೆ. ಆ ನಲ್ಲಿಯ ಉದ್ಘಾಟನೆಯನ್ನು ಸಹ ಗ್ರಾಮಸ್ಥರು ಗ್ರ್ಯಾಂಡ್ ಆಗಿ ಮಾಡ್ತಾರೆ. ಆದ್ರೆ ಅಲ್ಲಿ ಸರ್ಕಾರಕ್ಕೆ ಕಣ್ಣು ಕುಕ್ಕುವ ರೀತಿಯಲ್ಲಿ ಒಂದಷ್ಟು ನಡೆಯುತ್ತೆ. ಏನು, ಡಿ ಸಿ ಅಥವಾ ಡಿ ಎಂ ಇದಾರಲ್ಲ, ಅವರನ್ನ ಹಳ್ಳಿಯವರು ಕೊಂಡಾಡಿ ಹೊಗಳಿ ಅವರ ಮೇಲೆ ಹೂವಿನ ಮಳೆಗೆರೀತಾರೆ. ನಮಗೆ ಇಷ್ಟು ವರ್ಷ, ಎಪ್ಪತ್ತೈದು ವರ್ಷಗಳಿಂದ ಕಾಯ್ತಾ ಇದ್ವಿ, ನೀರು ಯಾರ ಕೈಲೂ ಕೊಡೋಕ್ಕಾಗ್ಲಿಲ್ಲ, ಈ ಮೇಡಮ್ ಕೊಟ್ಟಿದ್ದಾರೆ, ಇವರು ನಮಗೆ ದೇವರಿದ್ದ ಹಾಗೆ, ಇವರಿಂದ ನಮ್ಮ ಊರಿಗೆ ನೀರು ಬಂತು, ನಾವು ಇವರನ್ನ ಖುಷಿ ಪಡಿಸ್ಬೇಕು ಅಥವಾ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ಬೇಕು ಅಂತ ಅವರಿಗೆ ಪುಷ್ಪಾರ್ಚನೆಯನ್ನ ಮಾಡ್ತಾರೆ. ನಲ್ಲಿ ಉದ್ಘಾಟನೆ ಎಲ್ಲ ಆಗತ್ತೆ. ಅಲ್ಲೇ ನೋಡಿ ಎಡವಟ್ಟಾಗಿತ್ತು. ಸ್ಥಳೀಯ ಎಂ ಎಲ್ ಎಗೆ ಆ ಮಾಹಿತಿ ಹೋಗುತ್ತೆ. ಆಕೆಯು ಸಹ ಪುಣ್ಯಾತ್ಗಿತ್ತೆ ಒಂದು ಮಹಿಳೆ, ಆಕೆಯ ಹೆಸರು ರಿಂಕಿ ಕೋಲ್ ಅಂತ. ಎನ್ ಡಿ ಎದ ಭಾಗ ಅವರು, ಬಿಜೆಪಿಯ ಮಿತ್ರ ಪಕ್ಷ ಅಪನಾ ದಳ ಅನ್ನುವಂತಹ ಒಂದು ದಳ ಇದೆ, ಒಂದು ಪಕ್ಷ ಇದೆ, ಕ್ಷೇತ್ರೀಯ ಪಕ್ಷ, ಅದರ ಎಂ ಎಲ್ ಎ ಅವರು. ಇವರಿಗೆ ಮಾಹಿತಿ ಹೋಗುತ್ತೆ, ಈ ರೀತಿ ಕೊಳವೆ ಸಂಪರ್ಕವನ್ನು ಕಲ್ಪಿಸಲಾಗಿದೆ ಆ ಹಳ್ಳಿಗೆ ಎಪ್ಪತ್ತೈದು ವರ್ಷದಿಂದ ಇರಲಿಲ್ಲ ಅಂತ. ಆಗ ಡಿ ಸಿಗೆ ಇವರು ಫೋನ್ ಮಾಡಿ ಆವಾಜ್ ಹಾಕ್ತಾರೆ, ನನ್ನನ್ನು ಕರೆಯದೆ ಉದ್ಘಾಟನೆ ಹೇಗೆ ಮಾಡಿದ್ರೆ? ಹಳ್ಳಿಯವರು ಕೇಳಿದ್ರು, ನಾನು ಸಂಕ ಸಂಪರ್ಕ ಕಲ್ಪಿಸಿಕೊಟ್ಟೆ, ಅವತ್ತೇನು ಉದ್ಘಾಟನೆ ಅಂತ ಇಟ್ಕೊಂಡಿದ್ರು, ನಲ್ಲಿ ತಿರುಗಿಸ್ದೆ, ಅದಕ್ಕೆ ಹೂವನ್ನು ಚೆಲ್ಲಿದ್ದಾರೆ ನನ್ನ ಮೇಲೆ, ಅಷ್ಟೇ, ಇನ್ನೇನು ಇಲ್ಲ ಅಂತ ಡಿ ಸಿ ಸಮಜಾಯಿಷಿ ಕೊಟ್ಟಿದ್ದಾರೆ. ಬಟ್ ಶಾಸಕಿಗೆ ಅದು ಇಷ್ಟ ಆಗಿಲ್ಲ. How can you do it? ಮೊದಲನೇದಾಗಿ ಎಪ್ಪತ್ತೈದು ವರ್ಷದಿಂದ ನಾವು ಅವರಿಗೆ ನೀರಿಲ್ಲದೆ ಇಟ್ಟಿದ್ದೀವಿ ಅಂದ್ರೆ ಸುಮ್ ಸುಮ್ಮನೆ ಇಟ್ಟಿರ್ತೀವ? ನಮ್ದೇನೋ ಉದ್ದೇಶಗಳು ಇರ್ತವೆ, ನಮ್ದೇನೋ ಲೆಕ್ಕಾಚಾರ ಇರುತ್ತೆ. ಯಾರನ್ನ ಎಲ್ಲಿಡಬೇಕು, ಯಾರಿಗೆ ಏನು ಕೊಡಬೇಕು ಅದು ನಾವು ನಿರ್ಧರಿಸ್ತೀವಿ. ನೀನು ಯಾರು ನಿರ್ಧರಿಸೋದಕ್ಕೆ ಅನ್ನೋದು ಅವ್ರ ಮನಸ್ಥಿತಿ, ಶಾಸಕಿಯ ಮನಸ್ಥಿತಿ ಆಗಿರುತ್ತೆ. ಹಾಗಾಗಿ ಇದನ್ನ ಪ್ರಶ್ನೆ ಮಾಡಿದ್ದು. ಇಲ್ಲದೆ ಹೋದ್ರೆ ಡಿ ಸಿಗೆ ಅಭಿನಂದನೆಗಳನ್ನು ಸಲ್ಲಿಸಿರೋರು. ನನ್ನ ಗಮನಕ್ಕೂ ಬಂದಿರ್ಲಿಲ್ಲ, ನಿಮ್ ಗಮನಕ್ಕೆ ಬಂದ ತಕ್ಷಣ ಮಾಡಿದ್ರಲ್ಲ ಶಬಾಷ್ ಅಂತ. ಬಟ್ ಹಾಗೆ ಮಾಡಲಿಲ್ಲ ಶಾಸಕಿ, ಹಾಗೆ ಮಾಡಲಿಲ್ಲ. ಸೀದಾ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ಗೆ ಫೋನ್ ಹಾಯಿಸಿ, ಈ ಡಿ ಸಿ ಇಮ್ಮಿಡಿಯೇಟ್ ಆಗಿ ಟ್ರಾನ್ಸ್ಫರ್ ಆಗಬೇಕು, ನನಗೆ ಬೇಡ ಈ ಡಿ ಸಿ, ಡಿಸ್ಟ್ರಿಕ್ಟ್ ಮಿರ್ಜಾಪುರ ಡಿಸ್ಟ್ರಿಕ್ಟ್ಗೆ ಬೇಡ, ಇಡೀ ಜಿಲ್ಲೆಯಿಂದ ಹೊರಗಡೆ ಹಾಕಿ. ಬಿಜೆಪಿ ಮನುವಾದಿಗಳ ಪಕ್ಷ, ಅವರು ಸಹ ಅದೇ ಆಲೋಚನೆಯಲ್ಲಿರುವಂಥವ್ರು. ಯಾರ್ಯಾರು ಎಲ್ಲೆಲ್ಲಿರ್ಬೇಕು, ಯಾವ್ಯಾವ ಸೌಕರ್ಯಗಳನ್ನು ಪಡ್ಕೋಬೇಕು ಅಷ್ಟನ್ನೇ ಪಡ್ಕೊಳ್ಬೇಕು, ಹೆಚ್ಚಿಗೆ ಪಡ್ಕೊಳ್ಬಾರ್ದು. ಹೆಚ್ಚಿಗೆ ಪಡ್ಕೊಂಡ್ರೆ ಅವರಿಗೆ ಅಹಂಕಾರ ಬರುತ್ತೆ, ಪ್ರಶ್ನೆ ಮಾಡೋಕೆ ಶುರು ಮಾಡ್ತಾರೆ, ಬೆಳೆದು ಬಿಡ್ತಾರೆ. ಆಗ ಮೇಲ್ಜಾತಿ ಅಂತ ಕರೆಸ್ಕೊಳ್ಳೋರು ಸೇವೆಗೆ ಹಿಂಜರಿತಾರೆ ಅಥವಾ ನಿರಾಕರಿಸ್ತಾರೆ. ಅದಾಗಬಾರದು, ಮನುವಾದ ಅದೇನೆ, ಅದಾಗಬಾರದು. ಹಾಗಾಗಿ ಮುಖ್ಯಮಂತ್ರಿಗಳ ಆದೇಶದ ಮೇರೆಗೆ ಡಿ ಸಿಯನ್ನ ಟ್ರಾನ್ಸ್ಫರ್ ಮಾಡಿ ಬಿಸಾಕಿದ್ರು. ಅಷ್ಟಕ್ಕೆ ಸಮಾಧಾನ ಆಗ್ತಾ ಹೋಗ್ಲಿ, ಡಿ ಸಿ ಹೋದ್ರೆ ಹೋಯ್ತಾ, ಆ ಹಳ್ಳಿಗೆ ನೀರು ಬಂತು ಅಂತ ಖುಷಿಯಾಗಿರೋಣ ಅಂದ್ರೆ ಎಮ್ ಎಲ್ ಎ ಕಡೆಯವರು ಬರ್ತಾರೆ ಹಳ್ಳಿಗೆ, ಬಂದು ಇಡೀ ಕೊಳವೆಯನ್ನ ಆ ಪೈಪುಗಳನ್ನ ಎಲ್ಲ ಕಿತ್ತು ಬಿಸಾಕ್ತಾರೆ. ಯಾರು ಕೊಡ್ಸಿದ್ದು ನಿಮಗೆ? ಯಾಕೆ ಕೊಡ್ಬೇಕು ನಿಮಗೆ ನೀರು? ನಾವು ಕೊಟ್ಟಾಗಲೇ ನಿಮಗೆ ನೀರು, ಎಲ್ಲ ಕಿತ್ತು ಬಿಸಾಕ್ತಾರೆ. ತಿನ್ನ ತಿನ್ನೋ ಅನ್ನ ಕಸಿಯುವಂತಹ ಇಂತಹ ನೀಚ ಮನಸ್ಥಿತಿಗಳಿರ್ತಾವಲ್ಲ, ಇಂಥವರೇ ನಮ್ಮನ್ನು ಆಳ್ತಿರೋದು ಅಂತ ತೋರ್ಸಿದ್ರು, ಆ ಜನಕ್ಕೆ ತೋರ್ಸಿದ್ರು. ಪಾಪ ಒಂದು ದಿನದ ಖುಷಿಯಲ್ಲಿ ಎಲ್ಲ ಮುಗಿದು ಹೋಯ್ತು. ಈಗ ಮತ್ತೆ ನೀರಿಲ್ಲ, ಕೊಳವೆ ಇಲ್ಲ, ನಲ್ಲಿ ಇಲ್ಲ, ಎಂಥದ್ದು ಇಲ್ಲ, ಮುಗೀತು. ಮತ್ತೆ ಅದು ಜನರ ಪಾಡು ಅದೇನೆ. ಮತ್ತೆ ಇನ್ನೊಂದು ಎಪ್ಪತ್ತೈದು ವರ್ಷ ಆದ್ಮೇಲೆ ಯಾರಾದರೂ ಬಂದು ಪುಣ್ಯಾತ್ಮರು ಮತ್ತೆ ನೀರಿನ ಸಂಪರ್ಕ ಕೊಟ್ಟಾಗ ಇದನ್ನ ನೆನ್ಪಿಟ್ಕೋಬೇಕು. ಎಮ್ ಎಲ್ ಎನು ಕರೆದು ಅವ್ರ ಕಾಲಿಗೆ ಬಿದ್ದು ಅವ್ರನ್ನ ಹೊಗಳಿ ಅವರಿಂದ ನೀರು ಬಂತು ಅಂತ ಹೇಳಿ ಚಪ್ಪಾಳೆ ಗಿಟ್ಸಿ ಅವ್ರ ಮೇಲೆ ಹೂವು ಹಾಕ್ಸಿ ಆ ನಂತರ ಉದ್ಘಾಟನೆ ಮಾಡಿದ್ರೆ ಬಹುಶಃ ಬಿಡಬಹುದೇನೋ ಮಾನವೀಯತೆಯಿಂದ. ಆಗ ಒಂಚೂರು ಮಾನವೀಯತೆ ತೋರಿಸಿ ಎಮ್ ಎಲ್ ಎ ಬಿಡಬಹುದೇನೋ. ಬಟ್ ಸದ್ಯಕ್ಕಂತೂ ಅದಾಗಿಲ್ಲ, ಎಲ್ಲ ಕೇಸ್ ಉಲ್ಟಾಯಿತು. ದಿವ್ಯಾ ಮಿತ್ತಲ್ ಅವರನ್ನ ಟ್ರಾನ್ಸ್ಫರ್ ಮಾಡಿ ಪಕ್ಕಕ್ಕೆ ಬೇರೆ ಡಿಸ್ಟ್ರಿಕ್ಟ್ಗೆ ಹಾಕ್ಬಿಟ್ಟಿದ್ದಾರೆ. ಹೊಸ ಡಿ ಸಿಗೆ ಈ ಘಟನೆ ಗೊತ್ತಿರೋದ್ರಿಂದ ಆ ಧೈರ್ಯ ಬರಲ್ಲ ಅಲ್ಲಿಗೆ. ಆ ಹಳ್ಳಿಯ ಪಾಡು ಮತ್ತೆ ನರಕ. ಇದು ಉತ್ತರ ಪ್ರದೇಶದ ಆಡಳಿತದ ಮಾದರಿ. ಹಿಂದುತ್ವ, ಹಿಂದೂ ರಾಷ್ಟ್ರ, ಹಿಂದೂ ರಾಜ್ಯ, ಮನುವಾದ, ಮನುಸ್ಮೃತಿ ಬಂದರೆ ಹೇಗಿರುತ್ತೆ ಅನ್ನೋದಕ್ಕೆ ಇದೊಂದು ಇನ್ನೊಂದು ಉದಾಹರಣೆ. ತಿಳ್ಕೊಂಡ್ರೆ, ಅರ್ಥ ಮಾಡ್ಕೊಂಡ್ರೆ ನೀವು ಸಹ ಮುಂದಿನ ದಿನಗಳಲ್ಲಿ ಎಚ್ಚರಿಕೆಯಿಂದ ಇರ್ಬೋದು. ಇಲ್ಲ, ನಮಗೆ ಧರ್ಮದ ನಶೆನೆ ಮುಖ್ಯ, ಇಂಥವ್ರಿಗೆ ನಾವು ಓಟ್ ಹಾಕೋದು, ನಾವು ಇರೋದೇ ಅದಕ್ಕೆ. ನಮಗೆ ಏನು ಗುಲಾಮಗಿರಿ ವಾಪಸ್ ಬಂದರೂ ಪರವಾಗಿಲ್ಲ, ನಮಗೆ ಹಿಂದುತ್ವ ಮುಖ್ಯ, ನಮಗೆ ಧರ್ಮ ಮುಖ್ಯ, ಧರ್ಮ ದ್ವೇಷ ಮುಖ್ಯ, ಮುಸ್ಲಿಮರನ್ನ ದ್ವೇಷಿಸೋದು ಮುಖ್ಯ, ಅಂಥವ್ರಿಗೆ ನಾವು ಓಟ್ ಹಾಕೋದು ಅಂದ್ರೆ ನಿಮ್ಮ ಕರ್ಮ ಅನ್ಬೋದು ಅಷ್ಟೆ. ಸೊ ಇದಿಷ್ಟು ಉತ್ತರ ಪ್ರದೇಶದಲ್ಲಿ ನಡೆದಿರುವಂತಹ ನೀಚಾತಿ ನೀಚ ಘಟನೆಯ ವಿವರ. ಇಂತಹದೇ ವಿಶೇಷ ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಸರ್ಕಲ್. ನಾನು ನಿಮ್ಮ Bhagyanarayana Boggavarapu.